ನಾನು ಬಿಗ್ ಬಾಸ್ ಮನೆಯಿಂದ ಬಂದಾಗ ನೋಡಿದಂಥ ಮೊದಲನೇ ವಿಷಯ fan base. ತುಂಬ ಅಂದರೆ ತುಂಬ ಜಾಸ್ತಿ ಇದೆ. ತನಿಷಾ ಅಂತಂದರೆ ಒಬ್ಬ ಆರ್ಟಿಸ್ಟ್ ಅನ್ನೋದಕ್ಕಿಂತ ಹೆಚ್ಚಾಗಿ ಈಗ ಮನೆ ಮಗಳು ಅಂತ ಹೇಳ್ತಾರೆ. ಸೊ ಆ ಲೆವೆಲ್ಗೆ ಒಂದು ಫ್ಯಾನ್ ಬೇಸ್ನ ಕ್ರಿಯೇಟ್ ಮಾಡಿಕೊಟ್ಟಿದೆ ನನಗೆ ಬಿಗ್ ಬಾಸ್. ಸೊ ಅದಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಅದಲ್ಲದೆ ನಾನು ಸ್ಟೇಜ್ ಮೇಲೆ ಕೂಡ ಹೇಳಿದೆ, ಒಂದಷ್ಟು ನೆಗೆಟಿವ್ ಅನ್ನೋದನ್ನು ಯಾರ್ಯಾರು ಪೋರ್ಟ್ರೇ ಮಾಡೋದಕ್ಕೆ ಏನು ಟ್ರೈ ಮಾಡ್ತಿದ್ರು ಅಥವಾ ಕಮೆಂಟ್ಸ್ ಮೂಲಕ ನನಗೆ ಹೇಳೋದಾಗಿರ್ಬೋದು, ಬಟ್ಟೆ ವಿಚಾರವಾಗಿ ಒಂದು ಕಮೆಂಟ್ ಮಾಡೋದಾಗಿರ್ಬೋದು, ಅವೆಲ್ಲವೂ ಪಾಸಿಟಿವ್ ಆಗಿ ಕನ್ವರ್ಟ್ ಆಗಿದೆ. So that's one another advantage. ಅದು ಅಲ್ಲದೆ ಅಫ್ಕೋರ್ಸ್ ಇಷ್ಟು ಜನರಿಗೆ ನಾನು ಗೊತ್ತಾಗಿದ್ದೀನಿ ಅಂತಂದರೆ ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಆಫರ್ ಬರ್ತಾ ಇದೆ. ಸೊ ನನಗಿನ್ನೂ ಅದ್ರ ಬಗ್ಗೆ ಹೋಗುವಷ್ಟು ಸಮಯ ಆಗಲಿಲ್ಲ, ಅದನ್ನು ಡಿಸ್ಕಷನ್ ಮಾಡೋದು ಬಾಕಿ ಇದೆ. My team is taking care of that. Will see, all good projects are coming up. ಅದಲ್ಲದೆ ನಮ್ದು ಅಪೋಸ್ 93 ಕಿಚನ್ ಇದೆ, ಇದ್ರ ಬಗ್ಗೆ ನಾನು ಮಾತಾಡಿದ್ದೀನಿ ಮುಂಚೆ ಕೂಡ. ಸೊ ಅದು ಒಂದು ವರ್ಷ ಕಂಪ್ಲೀಟ್ ಮಾಡಿದೆ. ಸೊ ಆ ಒಂದು happiness. At the same time Kuppandas ಅನ್ನುವಂಥ ಒಂದು ಕಂಪ್ನಿನ ನಾವು ಶುರು ಮಾಡಿದ್ದೀವಿ. ಈ ಮುಂಚೆನೇ ಅಂದರೆ ಬಿಗ್ ಬಾಸ್ಗೆ ಹೋಗೋಕ್ಕಿಂತ ಮುಂಚೆನೇ ಇದನ್ನು ಲಾಂಚ್ ಮಾಡಬೇಕು ಅಂತ ಎಲ್ಲ ಪ್ಲ್ಯಾನಿಂಗ್ ಆಗಿತ್ತು, ಹೋಮ್ವರ್ಕ್ಸ್ ಎಲ್ಲ ಆಗಿತ್ತು, ಬಟ್ ಮಾಡೋಕ್ಕಾಗಲಿಲ್ಲ ನಾನು ಅಲ್ಲಿ ಹೋಗಿದ್ರಿಂದ. ಸೊ ಬಂದ ಕೂಡಲೇ ಮಾಡಿದಂಥ ಒಂದು ಕೆಲಸ ಅದು ಲಾಂಚ್ ಮಾಡಿದ್ದು. ಕುಪ್ಪಂಡಾಸ್ ಸಿಲ್ವರ್ ಜ್ಯುವೆಲ್ರಿ ಇದನ್ನು ನಾವು ಲಾಂಚ್ ಮಾಡಿದ್ವಿ. ಅದರಲ್ಲಿ ಹೇಗೆ ಅಂತಂದರೆ ನೀವು ಇಷ್ಟ ಆಗಿರುವಂಥ ಎಕ್ಸ್ಕ್ಲೂಸಿವ್ ಡಿಸೈನ್ಸ್ನ ಪರ್ಚೇಸ್ ಮಾಡ್ಬೋದು. ಆ್ಯಂಡ್ ಆಲ್ಸೋ ಈಗ ಕುಪ್ಪಂಡಾಸ್ ಪ್ರೊಡಕ್ಷನ್ ಶುರುವಾಗಿದೆ. ಸೊ ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ನ ನಾನು ಗಿಫ್ಟ್ ಮಾಡಬೇಕು ನಮ್ಮ ಜನರಿಗೆ ಅಂತ ಅನ್ಕೊತಾ ಇದ್ದೀನಿ. So I need all your support. ನಿಮ್ಮೆಲ್ಲರ ಸಹಕಾರ, ಪ್ರೋತ್ಸಾಹ ತುಂಬ ಇಂಪಾರ್ಟೆಂಟ್. ಸೊ ಯಾವಾಗಲೂ ನನ್ನನ್ನು ಸಪೋರ್ಟ್ ಮಾಡ್ತಾಯಿರಿ.